1996ರಲ್ಲಿ ನಮ್ಮೆಲ್ಲರ ಆರಾಧ್ಯ ದೇವ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮೀಜಿಯವರು ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡಿ ಕೆಲಸ ಪ್ರಾರಂಭ ಆಯಿತು. ಅದಕ್ಕೆ 5,000 ಲೋಡ್ ಮರಳನ್ನು ತುಂಬುವಂತಹ ಜವಾಬ್ದಾರಿಯನ್ನು ನನಗೆ ಕೊಟ್ಟರು. 100 ಲಾರಿಯನ್ನ ತೆಗೆದುಕೊಂಡೋಗಿ ಒಂದು ತಿಂಗಳ ಕಾಲ ಆ ಮರಳು ತುಂಬಿಸುವಂತ ಕಾಲವನ್ನ ಕೆಲಸವನ್ನ ನಾನು ಮಾಡ್ತಾ ಇದ್ದೆ. ಅಲ್ಲಿಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಂಘದ ರಾಜ್ಯದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಈ ಸಂಜೆ ವೆಂಕಟೇಶಣ್ಣ, ಸಾರಾ ಗೋವಿಂದ ಅವರು, ವಾಟಾಳ್ ನಾಗರಾಜ್ ಅವರೆಲ್ಲ ಬಂದರು. ನನ್ನನ್ನು ನೋಡಿ ಸ್ವಾಮೀಜಿಯಲ್ಲಿ ಅಂತ ಕೇಳಿದ್ರು. ಆಗ್ತಾನೆ ದೇವಸ್ಥಾನದ ಕೆಲಸವನ್ನು ಮುಗಿಸಿ ಮೇಲೆ ಹೋಗಿದ್ರು. ಅಲ್ಲಿ ಹೋಗಿ ಕೇಳದಂತದಿಷ್ಟೇ, ಸ್ವಾಮೀಜಿ, ಇಡೀ ಭಾರತ ದೇಶದಲ್ಲಿ ಉತ್ತರ ಭಾರತದ ಲಾಬಿಗೆ ನಮ್ಮ ಕನ್ನಡದ ಆಕ್ಟರ್ಗಳಿಗೆ ಫಾಲ್ಕೆ ಪ್ರಶಸ್ತಿ ಬರ್ತಾ ಇಲ್ಲ. ನಮ್ಮ ಸುದೈವ ಈ ನಾಡಿನ ಒಬ್ಬ ಕನ್ನಡಿಗ, ಈ ದೇಶದ ಪ್ರಧಾನಿ ಆಗಿರ್ತಕ್ಕಂಥ ದೇವೇಗೌಡರಿಗೆ ತಾವೇಳಿ ಕೊಡಿಸ್ಕೊಡ್ಬೇಕು ಅಂತ ಹೇಳಿ ಹೇಳಿದ್ರು. ಅವತ್ತು ದೇವೇಗೌಡರಿಗೂ ಮಠಕ್ಕೂ ಆನ್ಲೈನ್ ಕನೆಕ್ಷನ್, ಫೋನ್ ಎತ್ತಿದ್ರೆ ಈ ದೇಶದ ದೆಹಲಿಯ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗ್ತಾ ಇತ್ತು. ಸ್ವಾಮೀಜಿಯವರಿಗೆ ಎತ್ತಿ ಈಗ ಹೇಳ್ತಾ ಇದ್ದಾಗೆ, ಆಲೇ ಅಪ್ರೂವ್ ಮಾಡಿದೀನಿ ಸ್ವಾಮೀಜಿ, ನಾನಿಲ್ದೆ ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಫಾಲ್ಕೆ ಪ್ರಶಸ್ತಿ ಅಂತ ದೇವೇಗೌಡಾಜಿಯವರು ಹೇಳಿದ್ರು. ಅವತ್ತಿಂದ ನಾನು ಅವರ ಅಭಿಮಾನಿಯಾಗಿ ಇರಬೇಕು ಅಂತ ತೀರ್ಮಾನ ಮಾಡಿ ಈ ಅಶ್ವಮೇಧದ ಈ ಗೀತೆಯನ್ನ ಇವತ್ತು ಈ ಪ್ರಪಂಚದ ದೊಡ್ಡಣ್ಣನ ಈ ಜಾಗದಲ್ಲಿ ಇವತ್ತು ಒಕ್ಕಲಿಗರು ಏನು ಅಂತದನ್ನ ತೋರಿಸ್ಕೊಡ್ತಾ ಇರ್ತಕ್ಕಂಥ ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಸಾಗ್ನಿ ಜ್ವಾಲೆ ಉರಿದು.
ಸುರಚಂದ್ರರೇ ನಿನ್ನ ಕಂಗಳು, ಗಿರಿಶೃಂಗವೇ ನಿನ್ನ ಅಂದವು. ಓ, ಓ, ದಿಕ್ಪಾಲಕರೇ ನಿನ್ನ ಕಾರ್ಗಳು, ಮಿಂಚು ಸಿಡಿಲು ನಿನ್ನ ವೇಗವು,
ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ.
ಜೀವತ್ವವೇ
ಪ್ರಾಣತ್ವವೇ
ದಿಟ್ಟ ಹೆಜ್ಜೆ
ನಡೆಸುವೆ ಅಶ್ವಮೇಧ, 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 ಅಶ್ವಮೇಧ.
ರಥವೇ ಸವಾ
ಕೆಡವಲು
ತೇಜದ ಯಮಗಳ ಮಿತ್ತಿ ಬೆಳೆದು ಆಕಾಶವೇ ಬೀಳಲಿ, ಭೂತಾಯಿಯೇ ಬಾಗಿಲಿಯಲಿ ದಿಟ್ಟ ಹೆಜ್ಜೆ.
ಅಶ್ವಮೇಧ ಅಶ್ವಮೇಧ ಅಶ್ವಮೇಧ. ಸಮುದ್ರ ತಲಕಿ ಹೊತ್ತಿದೆ ದ್ವೇಷದ ಬೆಂಕಿ, ಅಗ್ನಿ ಜ್ವಾಲೆ ಉರಿದುದು. ದುಷ್ಟ ಸಂಹಾರಕ್ಕೆ, ಸತ್ಯವೇ ಕಾರಕ್ಕೆ, ಪ್ರಾಣ ಒಂದೇ ಇಟ್ಟು. ಓ ಇಟ್ಟ ಹೆಜ್ಜೆ ಇಟ್ಟು ಯಜ್ಞ ಅಶ್ವಮೇಧ, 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 ಅಶ್ವಮೇಧ.